ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರೇಖಾ ಅಂತ. ನನಗೆ ಮದುವೆ ಆಗಿದೆ, ಇಬ್ಬರು ಮಕ್ಕಳು ಇದ್ದಾರೆ. ನಮ್ಮ ಮನೆಯವರು ಆಟೋ ಡ್ರೈವರ್. ನಾನು ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದರ ಹೆಸರು Rekha's family vlogs ಅಂತ. ನಮ್ಮ ಊರು ಪಿರಿಯಾಪಟ್ಟಣ ತಾಲೂಕಿನ ಒಂದು ಗ್ರಾಮ, ಅದ್ರ ಹೆಸರು ಬೆಣಗಾಲು ಅಂತ. ಕೊಡಗಿನ ಕುಶಾಲನಗರಕ್ಕೆ ಹತ್ತಿರದಲ್ಲೇ ಇದೆ. ನಾನು ಇವತ್ತು ನನ್ನ INTRODUCTION ವಿಡಿಯೋನ ಮಾಡ್ತಾಯಿದ್ದೀನಿ. INTRODUCTION ಮಾಡಬೇಕಾದ್ರೆ ಎಲ್ಲರೂ ಡೈರೆಕ್ಟಾಗಿ ಕ್ಯಾಮ್ರಾ ಮುಂದೆ ಬಂದು ಹೇಳ್ತಾರೆ. ಆದರೆ ನನಗೆ ಇನ್ನೂ ಅಷ್ಟು ಕಂಫರ್ಟಬಲ್, ಕ್ಯಾಮ್ರಾ ಮುಂದೆ ಕಂಫರ್ಟಬಲ್ ಆಗಿ ಮಾತಾಡೋಷ್ಟು ಕಾನ್ಫಿಡೆನ್ಸ್ ಇಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಪೂಜೆ ಮಾಡ್ತಾಯಿರೋ ವಿಡಿಯೋನ ಹಾಕಿ ನನ್ನ INTRODUCTIONನ ಕೊಡ್ತಾಯಿದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಈ ಯೂಟ್ಯೂಬ್ ಚಾನಲ್ನ ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ, ತುಂಬ ದಿನದಿಂದ ನಾನು ಯೂಟ್ಯೂಬ್ನ ಫಾಲೋ ಮಾಡ್ತಾಯಿದ್ದೆ. ಆವಾಗ ನನಗೂ ಅನಿಸಿತ್ತು, ನಾನು ಯಾಕೆ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬಾರ್ದು ಅಂತ. ಆದರೆ ತುಂಬ ಯೋಚನೆ ಮಾಡ್ತಾಯಿದ್ದೆ, ಮಾಡಿದ್ರೆ ಸರಿನಾ ತಪ್ಪಾ ಅಂತ ಭಯ ಆಗ್ತಾಯಿತ್ತು. ಆದರೆ ಇಷ್ಟು ದಿನ ತನಕ ತಳ್ಕೊಂಡು ಬಂದೆ. ಇವಾಗ ಆ ಕಾಲ ಕೂಡಿ ಬಂದಿದೆ ಅಂತ ಅನಿಸ್ತಾ ಇದೆ. ಧೈರ್ಯ ಮಾಡಿ ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ನನಗೆ ಎಲ್ಲರೂ ಸಪೋರ್ಟ್ ಮಾಡಿ. ನೀವು ನನ್ನ ಚಾನಲಿಂದ ಏನನ್ನು ನಿರೀಕ್ಷೆ ಮಾಡ್ಬೋದು ಅಂತ ನಾನು ಹೇಳೋದಾದರೆ, ನನ್ನ ದೈನ ದೈನಂದಿನ ಚಟುವಟಿಕೆಗಳು ಮತ್ತು ನಾನು ಮಾಡೋವಂಥ ವೆಜ್ ಆಗಿರಲಿ ಅಥವಾ ನಾನ್ ವೆಜ್ ಆಗಿರಲಿ ಆ ರೆಸಿಪಿಗಳು, ಅಥವಾ ನಮ್ಮ ಊರಿನ ಸುತ್ತಮುತ್ತ ಇರೋವಂಥ ಸ್ಥಳಗಳು, ಅಥವಾ ನಮ್ಮ ಊರಿನ ಸುತ್ತಮುತ್ತಲಿನ ವಾತಾವರಣ, ಹಾಗೆ ಇನ್ನೂ ಹಲವಾರು ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ವೀಡಿಯೋಗಳನ್ನ ಮಾಡಿ ನಾನು ನಿಮಗೆ ತೋರಿಸೋವಂಥ ಪ್ರಯತ್ನ ಪಡ್ತೀನಿ. ದಯವಿಟ್ಟು ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಲ್ಲಿ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಾನು ಮಾಡ್ತಾ ಇರೋವಂಥ ನನ್ನ ಪರಿಚಯದ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.